ಪ್ರತಿಸ್ ಗ್ರ್ಯಾಂಡ್ ಸೊಸೈಟಿಯಲ್ಲಿ ನಡೆದ ಘಟನೆಯ ನಂತರ ಸೊಸೈಟಿಯ ನಿವಾಸಿಗಳು ಕೋಪಗೊಂಡಿದ್ದಾರೆ ಮತ್ತು ನಿರ್ಲಕ್ಷ್ಯ ವಹಿಸಿದ್ದಕ್ಕಾಗಿ ಪ್ರೆಸ್ಟೀಜ್ ಗ್ರೂಪ್ ನಿರ್ದೇಶಕ ಇರ್ಫಾನ್ ರಜಾಗ್ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸುತ್ತಿದ್ದಾರೆ. ಮೇ ಎರಡು ರಂದು ಇರ್ಫಾನ್ ರಜಾಗ್ ಅವರ ನಿರ್ಲಕ್ಷ್ಯ ಮತ್ತು ಚರಂಡಿಯ ಹರಿವಿನ ಬದಲಾವಣೆಯಿಂದಾಗಿ ಸೊಸೈಟಿ ನೀರಿನಿಂದ ತುಂಬಿ ಹೋಯಿತು. ಸೊಸೈಟಿಯಲ್ಲಿ ಚರಂಡಿ ನೀರು ಉಕ್ಕಿ ಹರಿಯುತ್ತಿದ್ದರಿಂದ ಪಾರ್ಕಿಂಗ್ ಸ್ಥಳದಲ್ಲಿ ನಿಲ್ಲಿಸಿದ್ದ ವಾಹನಗಳು ಮುಳುಗಿ ಸೊಸೈಟಿಯ ಲಿಫ್ಟ್ಗೆ ಹಾನಿಯಾಗಿದೆ. ಗ್ರ್ಯಾಂಡ್ ಸಿಟಿಯ ಉಪಾಧ್ಯಕ್ಷ ಬ್ರಿಜ್ಭೂಷಣ ಗುಜ್ಜರ್ ಮಾತನಾಡಿ, ಸಿದ್ಧಾರ್ಥ್ ವಿಹಾರ್ನಲ್ಲಿ ಸುಮಾರು ಮೂವತ್ತೈದು ವರ್ಷಗಳಷ್ಟು ಹಳೆಯದಾದ ಚರಂಡಿ ಇದ್ದು, ಅದನ್ನು ಪ್ರೆಸ್ಟೀಜ್ ಗ್ರೂಪ್ ದುರುಪಯೋಗಪಡಿಸಿಕೊಂಡಿದೆ. ಇದರಿಂದಾಗಿ ಸೊಸೈಟಿಯೊಳಗೆ ಚರಂಡಿ ನೀರು ತುಂಬಿಕೊಂಡಿತು. ಈ ಸಂಬಂಧ ಮುಖ್ಯಮಂತ್ರಿ ಮತ್ತು ಗಾಜಿಯಾಬಾದ್ ಜಿಲ್ಲಾ ಅಧಿಕಾರಿಗಳಿಗೆ ದೂರು ನೀಡಲಾಗಿದೆ ಎಂದು ಅವರು ಹೇಳಿದರು. ಸೊಸೈಟಿಯ ನಿವಾಸಿಗಳು ಚರಂಡಿಯನ್ನು ತಕ್ಷಣವೇ ಅದರ ಹಳೆಯ ಮಾರ್ಗದಲ್ಲಿ ಮರುಸ್ಥಾಪಿಸಬೇಕು ಮತ್ತು ಪ್ರೆಸ್ಟೀಜ್ ಗ್ರೂಪ್ನ ನಕ್ಷೆಯನ್ನು ರದ್ದುಗೊಳಿಸಬೇಕು ಮತ್ತು ಅದರ ನಿರ್ದೇಶಕ ಇರ್ಫಾನ್ ರಜಾಕ್ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸುತ್ತಾರೆ. ರಜಾಕ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಈ ಸಂಬಂಧ ತನಿಖಾ ಸಮಿತಿಯನ್ನು ರಚಿಸಲು ಗಾಜಿಯಾಬಾದ್ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ದೀಪಕ್ ಮೀನಾ ಆದೇಶಿಸಿದ್ದಾರೆ. ಗಾಜಿಯಾಬಾದ್ನ ಸುಧಾಕರ್ ಸಿಂಗ್ ವರದಿ. ನಾನು ಪತ್ರಿಗಿರನ್ ನಗರದ ನಿರ್ಗಮಿತ ಅಧ್ಯಕ್ಷ, ಅಪಾರ್ಟ್ಮೆಂಟ್ ಮಾಲೀಕರ ಸಹವರ್ತಿ. ಸರಿ, ಈಗ ಸೊಸೈಟಿಯೊಳಗೆ ಒಂದು ಅಪಘಾತ ಸಂಭವಿಸಿದೆ. ಅದರಲ್ಲಿ ಡ್ರೈನೇಜ್ ನೀರು ಒಳಗೆ ತುಂಬಿತ್ತು. ಅಲ್ಲಿ ಏನಾದರೂ ಸಮಸ್ಯೆ ಇದೆಯೇ ಮತ್ತು ಇಡೀ ವಿಷಯವನ್ನು ತನಿಖೆ ಮಾಡಲು ನೀವು ಯಾವ ಕ್ರಮಗಳನ್ನು ತೆಗೆದುಕೊಂಡಿದ್ದೀರಿ? ನಮ್ಮ ಸಮಾಜದಲ್ಲಿ ಉದ್ಭವಿಸಿದ ಸಮಸ್ಯೆಗಳೆಂದರೆ ನೀರು ನಿಂತ ನಂತರ ಲಿಫ್ಟ್ಗಳು ಕೆಲಸ ಮಾಡುವುದನ್ನು ನಿಲ್ಲಿಸಿದವು. ಅದನ್ನು ಸರಾಗವಾಗಿ ಮಾಡಲು ನಮಗೆ ಒಂದು ಮೈನಸ್ ಎರಡು ದಿನಗಳು ಬೇಕಾಯಿತು. ಇದರಲ್ಲಿ ನಮ್ಮ ಆಡಳಿತವು ಬಹಳಷ್ಟು ಸಹಾಯ ಮಾಡಿದೆ. ನಗರಸಭೆ ಸಾಕಷ್ಟು ಸಹಾಯ ಮಾಡಿದೆ. ಸರಿ, ನಿರ್ಲಕ್ಷ್ಯ ಏನು? ನೀರು ತುಂಬಲು ಕಾರಣ ಯಾರು? ಸಮಾಜದೊಳಗಿನ ಚರಂಡಿಯ ಬಗ್ಗೆ ನಿರ್ಲಕ್ಷ್ಯವಿದ್ದರೆ ಅದನ್ನು ಮತ್ತೊಮ್ಮೆ ನಿಮ್ಮ ಮುಂದೆ ತರುತ್ತೇನೆ. ಚರಂಡಿಯ ಒಂದು ಚರಂಡಿ ಮುಂದೆ ಇದ್ದ ತಿರುವು ತಿರುಗಿದೆ, ನೀರು ಹತ್ತೊಂಬತ್ತು ಡಿಗ್ರಿ ಕೋನದಲ್ಲಿ ಬೀಳುತ್ತಿದೆ. ಆದ್ದರಿಂದ ಮುಂದೆ ಇದ್ದ ಇಡೀ ಸಾಲು ಹೊರಬರಲು ಸಾಧ್ಯವಾಗಲಿಲ್ಲ. ಇದರಿಂದಾಗಿ ನೀರು ಹಿಮ್ಮುಖ ಹರಿವಿಗೆ ಬಿದ್ದು ಈ ಚರಂಡಿ ಒಡೆದು ನಮ್ಮ ಸೊಸೈಟಿಯಲ್ಲಿ ನೀರು ತುಂಬಿತು. ಹೊಸದು ಬಂದು ಮುಖ್ಯ ಚರಂಡಿಯಲ್ಲಿ ನೀರು ತುಂಬಿತು. ನಂತರ ಅದು ಎಲ್ಲಾ ಗೋಡೆಗಳ ಮೂಲಕ ಹಾದುಹೋಯಿತು ಮತ್ತು ನಂತರ ನಮ್ಮ ಗೋಪುರವು ನೀರಿನಿಂದ ತುಂಬಿತು. ಸರಿ, ನೀರು ತುಂಬಿಸದಿದ್ದರೆ ಸಮಾಜದೊಳಗೆ ಯಾವ ನಷ್ಟಗಳು ಸಂಭವಿಸುತ್ತವೆ? ಮೊದಲನೆಯದಾಗಿ, ಸಮಾಜದ ಒಳಗೆ ನಾವೆಲ್ಲರೂ ಸಮಾಜದ ನಿವಾಸಿಗಳು ಸಹ ಸಮಸ್ಯೆಗಳನ್ನು ಎದುರಿಸಿದೆವು. ನಾವು ಇಪ್ಪತ್ತೆರಡನೇ ಮಹಡಿಯಲ್ಲಿದ್ದರೆ ನಾವು ಒಂದು ಅಥವಾ ಎರಡು ದಿನ ಇಪ್ಪತ್ತೆರಡನೇ ಮಹಡಿಯಲ್ಲಿಯೇ ಇರಬೇಕಾಗಿತ್ತು. ಆದರೂ ನಮ್ಮ ಸರ್ಕಾರಿ ಆಡಳಿತದ ಜನರು, ಪುರಸಭೆಯ ಜನರು, ನಕಲಿ ಗುಂಪಿನ ಜನರು ನಮಗೆ ತುಂಬಾ ಸಹಾಯ ಮಾಡಿದರು. ನಮ್ಮ ಎಲ್ಲಾ ಸಮಸ್ಯೆಗಳನ್ನು ಕ್ರಮೇಣ ಹಳಿಗೆ ತರಲು ಕೆಲಸ ಮಾಡಿದೆ. ಅವರು ನಿಧನರಾದರು. ಸರಿ, ಈ ಸಂಪೂರ್ಣ ವಿಷಯದ ಬಗ್ಗೆ ನೀವು ಆಡಳಿತಕ್ಕೆ ದೂರು ನೀಡಿದ್ದೀರಾ? ನಿಮ್ಮ ಬೇಡಿಕೆಗಳೇನು ಮತ್ತು ನೀವು ಯಾವ ಕ್ರಮವನ್ನು ಬಯಸುತ್ತೀರಿ? ನಮ್ಮಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿ ಬಿ ಎನ್ ಸಾಹೇಬ್, ಪುರಸಭೆ ಆಯುಕ್ತ ಸರ್, ಮಿರ್ಚ್ ವಿಭಾಗೀಯ ಆಯುಕ್ತ ಮಹಾಬೋರ್ಜಿ ಇದ್ದಾರೆ. ಮತ್ತು ದ್ವಿತೀಯ ಶಾಸಕ ಶ್ರೀ ಸಂಜೀವ್ ಶರ್ಮಾ ಈ ಎಲ್ಲ ಜನರಿಗೆ ಅವರ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸಿದರು. ಭವಿಷ್ಯದಲ್ಲಿ ಇಂತಹ ಅಪಘಾತ ಸಂಭವಿಸದಂತೆ ನೋಡಿಕೊಳ್ಳಲು ನಮ್ಮ ಸೊಸೈಟಿಯಲ್ಲಿ ನೀರು ತುಂಬಿಸಿದ ಮೊಹಮ್ಮದ್ ಇಬಾಯ್ ವಿರುದ್ಧ ಸಮಗ್ರ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕು ಎಂದು ನಾವು ಅವರಿಗೆ ಹೇಳಿದೆವು. ನಿರ್ಲಕ್ಷ್ಯ ವಹಿಸುವವರ ವಿರುದ್ಧ ನಿಮ್ಮ ಸಮಾಜದಿಂದ ಮುಂದಿನ ಹೆಜ್ಜೆ ಏನಾಗಿರುತ್ತದೆ? ನಮಗೆ ವಿಶ್ವಾಸವಿದೆ ಎಂದು ನಾನು ನಿಮ್ಮೆಲ್ಲರಿಗೂ ಹೇಳಲು ಬಯಸುತ್ತೇನೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ಸರಿ ಸರ್, ನೀವು ನನಗೆ ಒಂದು ನಕ್ಷೆ ತೋರಿಸಿದ್ದೀರಿ. ನೀವು ನಕ್ಷೆಯ ಮೂಲಕ ಚರಂಡಿಯನ್ನು ಬೇರೆಡೆಗೆ ತಿರುಗಿಸಲಾಗಿದೆ.